Hi friends, welcome back to HithaKitchen YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಫ್ರೆಂಡ್ಸ್, ಇಲ್ಲಿ ನಮ್ಮ ರೂಮ್ ಹತ್ರ ಎರಡು ಮನೆಯವರು ಯುಗಾದಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಏನೆಲ್ಲ ಮಾಡ್ತಿದ್ದಾರೆ, ಹೇಗೆಲ್ಲ ಮಾಡ್ತಿದ್ದಾರೆ ಅಂತ ನೋಡುವ ಬನ್ನಿ. ಅದಕ್ಕಿಂತ ಮೊದಲು ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ. ಫ್ರೆಂಡ್ಸ್, ನಾನು ಹಾಕೋ ವಿಡಿಯೋವನ್ನು ಫುಲ್ ವಾಚ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ದಿನ ಏನೆಲ್ಲ ಮಾಡ್ತೇವೆ, ಹೇಗೆಲ್ಲ ಎಂಜಾಯ್ ಮಾಡ್ತೇವೆ ಅಂತ ನೋಡುವ ಬನ್ನಿ. ನೋಡಿ ಫ್ರೆಂಡ್ಸ್, ಯುಗಾದಿ ಪಚ್ಚಡಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರ್ತದೆ ಇದು. ಇದಕ್ಕೆ ಮಾವಿನಕಾಯಿ, ನೀರು, ಉಪ್ಪು, ಹುಳಿ, ಖಾರ, ಬೆಲ್ಲ ಮತ್ತು ಕಹಿಬೇವಿದು ಹೂವೆಲ್ಲ ಹಾಕಿ ಪಚ್ಚಡಿ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ದೇವರ ಮನೆ ಕೂಡ ರೆಡಿಯಾಗಿದೆ. ಇಲ್ಲಿ ಅಕ್ಕ ಸುಗ್ಗಿ ಮತ್ತು ಉದ್ದು ವಡೆ ಮಾಡ್ತಾ ಇದ್ದಾರೆ. ಉದ್ದು ವಡೆ ಅಂದರೆ ನಾವು ನಾರ್ಮಲ್ ನಾವು ತೂತು ವಡೆ ಅಂತೀವಲ್ಲ ಅದೇ. ಆಮೇಲೆ ಈ ಸುಗ್ಗಿಗೆ ಇದು ಹೊರಗಿನ ಕವರ್ ಉಂಟಲ್ಲ, ಅದು ಉದ್ದು ವಡೆ ಮಾಡ್ತೇವಲ್ಲ ಅದರದ್ದೇ ಹಿಟ್ಟು. ಅದರೊಳಗೆ ಸ್ವೀಟ್ ಇಡ್ತಾರೆ. ನಾವು ಒಬ್ಬಟ್ಟು ಮಾಡ್ತೇವಲ್ಲ, ಒಬ್ಬಟ್ಟಿಗೆ ಕಡಲೆಬೇಳೆ ಬೆಲ್ಲ ಹಾಕಿ ಮಾಡ್ತೇವಲ್ಲ, ಅದನ್ನು ಉಂಡೆ ಥರ ಮಾಡಿ ಈ ಉದ್ದಿನ ಹಿಟ್ಟಿಗೆ ಮುಳುಗಿಸಿ ಎಣ್ಣೆಗೆ ಬಿಡೋದು. ಈಗ ನೋಡಿ, ದೇವರಿಗೆ ಪ್ರಸಾದ ಅಂತೆಲ್ಲ ಇಡ್ತಾ ಇದ್ದಾರೆ. ಮೊಸರನ್ನ, ಲೆಮನ್ ರೈಸ್, ಪಾಯಸ, ಸುಗ್ಗಿ, ವಡೆ, ಪಚ್ಚಡಿ ಎಲ್ಲ ಇಡ್ತಾ ಇದ್ದಾರೆ.
ಡಬಲ್ ಅಲ್ಲ.
ಬನ್ನಿ ಫ್ರೆಂಡ್ಸ್, ದೇವರ ಆಶೀರ್ವಾದ ತಗೊಳ್ಳುವ. ಇಲ್ಲಿ ಫಸ್ಟ್ ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ಈಗ ಫಸ್ಟ್ ತೆಂಗಿನಕಾಯಿ ಒಡೆದು ಆಮೇಲೆ ಪೂಜೆ ಮಾಡ್ತಾರೆ. ಈ ಸೈಡೆಲ್ಲ ಸ್ವಲ್ಪ ಕ್ರಮ ಎಲ್ಲ ಜಾಸ್ತಿ. ಏನೇ ಫಂಕ್ಷನ್, ಏನೇ ಹಬ್ಬ ಇದ್ದರೂ ಕೂಡ ಫಸ್ಟ್ ದೇವರಿಗೆ ಪ್ರಸಾದ ಮಾಡಿರ್ತಾರೆ.
ಓಂ ವೆಂಕಟೇಶಾಯ.
ಅಭಿರುచులు.
ಪೂಜೆ ಎಲ್ಲ ಆಗಿ ಇದು ಪಚ್ಚಡಿ ಕೊಡ್ತಾ ಇದ್ದಾರೆ. ಈಗ ಒಂದು ಮನೆಯಲ್ಲಿ ಪೂಜೆ ಆಯಿತು, ಇನ್ನೊಂದು ಮನೆಯಲ್ಲಿ ಆಲ್ರೆಡಿ ಬೆಳಿಗ್ಗೆನೆ ಪೂಜೆ ಮಾಡಿದ್ದಾರೆ. ಹಾಗೆ ಒಬ್ಬಟ್ಟು ಮಾಡೋದು ಬಾಕಿ ಇತ್ತು, ಹಾಗೆ ಮಾಡುವ ಅಂತೇಳಿ ಎಲ್ಲರೂ ಸೇರ್ಕೊಂಡು ಮಾಡ್ತಿದ್ದೇವೆ. ಫ್ರೆಂಡ್ಸ್, ಒಬ್ಬಟ್ಟೆಲ್ಲ ಮಾಡಿ ಆಯಿತು, ಊಟಕ್ಕೂ ಟೈಮ್ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಸ್ವಿಮ್ಮಿಂಗ್ ಪೂಲಿಗೆ ಹೋಗುವ ಅಂತೆಲ್ಲ ಮಾತಾಡ್ಕೊಂಡ್ವಿ. ಹಾಗೆ ಈಗ ಎಲ್ಲರೂ ಸ್ವಿಮ್ಮಿಂಗ್ ಪೂಲಿಗೆ ಹೊರಟಿದ್ದೇವೆ. ಸ್ವಿಮ್ಮಿಂಗ್ ಪೂಲ್ ತುಂಬ ದೂರ ಏನಿಲ್ಲ, ಇಲ್ಲಿ ಹತ್ತಿರದಲ್ಲೇ ಇರೋದು.
ಫ್ರೆಂಡ್ಸ್, ನಾವು ಸ್ವಿಮ್ಮಿಂಗ್ ಪೂಲಿಗೆ ರೀಚ್ ಆದ್ವಿ. ಇಲ್ಲಿ ನೋಡಿ, ನಾನು ವೀಡಿಯೋ ಮಾಡ್ತೇನೆ ಅಂತೇಳಿ ಅವನ ಮುಖಕ್ಕೆ ಕ್ಯಾಪ್ ಇಟ್ಕೊಂಡಿದ್ದಾನೆ. ಫ್ರೆಂಡ್ಸ್ ನೋಡಿ, ಸ್ವಿಮ್ಮಿಂಗ್ ಪೂಲ್ ಇದೆ, ತುಂಬ ದೊಡ್ಡದೇನಿಲ್ಲ, ಇಷ್ಟೇ ಇರೋದು. ಇವತ್ತು ಯುಗಾದಿ ಅಲ್ವಾ, ಹಾಗೆ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ. ಇಲ್ಲಿ ಇವ್ರು ನೋಡ್ತಾ ಇದ್ದಾರೆ, ಇಳಿಯುವುದಾ ಬೇಡವಾ, ಎಂತ ಮಾಡೋದು ಅಂತ. ನಾವೆಲ್ಲರೂ ಒಮ್ಮೊಮ್ಮೆ ಬೋರ್ ಆದಾಗ ಸ್ಯಾಟರ್ಡೆ ಸಂಡೇ ಬಂದಾಗ ಸ್ವಿಮ್ಮಿಂಗ್ ಪೂಲಿಗೆ ಹೋಗುವನ ಅಂತೇಳಿ ಹೊರಟು ಎಲ್ಲರೂ ಹೊರಟು ಬರುವುದೇ ತುಂಬ ಖುಷಿಯಾಗುತ್ತೆ. ಸಣ್ಣದಾದರೂ ಕೂಡ ತುಂಬಾ ಎಂಜಾಯ್ ಮಾಡ್ತೇವೆ ನಾವು. ನನ್ನ ಮಗ ತುಂಬಾ ಎಂಜಾಯ್ ಮಾಡಿದ ನೋಡಿ, ಹೇಗೆ ಜಂಪ್ ಮಾಡ್ತಿದ್ದಾನೆ ಅಂತೇಳಿ.
అదుగో. పట్టుకోండి.
ಫ್ರೆಂಡ್ಸ್, ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಎಂಜಾಯ್ ಮಾಡಿ ಈಗ ಟೀ ಕುಡಿಯುವ ಅಂತ ಹೇಳಿದರು, ಹಾಗೆ ಟೀ ಕುಡಿಲಿಕ್ಕೆ ಬಂದ್ವಿ. ಏನು ಆರ್ಡ್ರ್ ಮಾಡೋದು ಅಂತ ಕನ್ಫ್ಯೂಷನ್. ಕೆಲವರು ವೆಜ್, ಕೆಲವರು ನಾನ್ ವೆಜ್. ನಮಗಂತೂ ಕಾಫಿ ಟೀ ಬಂತು. ನೀರಲ್ಲಿ ಆಟಾಡಿ ಟೀ ಎಲ್ಲ ಬಿಸಿ ಬಿಸಿ ಕುಡ್ಕೊಂಡು ಮನೆಗೆ ಹೊರಟ್ವಿ. ಫ್ರೆಂಡ್ಸ್, ನಾವು ಸ್ವಿಮ್ಮಿಂಗ್ ಪೂಲಿಗೆಲ್ಲ ಹೋಗಿ ಬಂದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ಇವತ್ತಿನ ಯುಗಾದಿ ದಿನ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ಅಂತೇಳಿ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನ್ನಿಸ್ತು ಫ್ರೆಂಡ್ಸ್, ಹಾಗೆ ಶೇರ್ ಮಾಡಿದೆ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಹಾಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ ಕೂಡ ಶೇರ್ ಮಾಡಿ. ಯಾರು ಇನ್ನೂ ನನ್ನ ಪೇಜ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋದ ಕೆಳಗಿರೋ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಆಲ್ ಅಂತ ಕೊಡಿ. ನಾನು ಮುಂದೆ ಹಾಕೋ ವಿಡಿಯೋ ಎಲ್ಲ ನಿಮಗೆ ಅಪ್ಲೋಡ್ ಆಗುತ್ತೆ. ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. Thank you.